ಕಲಬುರಗಿಯ ಕರದಾಳ ಬ್ರಹ್ಮಶ್ರೀ ನಾರಾಯಣಗುರು ಪೀಠದ ಪೀಠಾಧಿಪತಿಗಳಾದ ಡಾಕ್ಟರ್ ಪ್ರಣವಾನಂದ ಸ್ವಾಮೀಜಿ ಪಾದಯಾತ್ರೆ ಆರಂಭಿಸುತ್ತಿದ್ದಾರೆ. ಹದಿನೆಂಟು ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ನಲವತ್ತೊಂದು ದಿನಗಳ ಇನ್ನೂರು ಕಿಲೋಮೀಟರ್ ದೂರದ ಐತಿಹಾಸಿಕ ಪಾದಯಾತ್ರೆ ನಡೆಸಲಾರಂಭಿಸಿದ್ದಾರೆ. ಈ ಕುರಿತು ಸುದ್ದಿಗೋಷ್ಠಿ ನಡೆಸಿದ ಶ್ರೀಗಳು, ಕರದಾಳದಿಂದ ಬೆಂಗಳೂರಿನವರೆಗೆ ಪಾದಯಾತ್ರೆ ನಡೆಸಲಾಗುತ್ತಿದೆ. ಬ್ರಹ್ಮಶ್ರೀ ನಾರಾಯಣಗುರು ಅಭಿವೃದ್ಧಿ ನಿಗಮಕ್ಕೆ ಐನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಬೇಕು. ಕಲ್ಯಾಣ ಕರ್ನಾಟಕದಲ್ಲಿ ಕುಲಕಸುಬು ಕಳೆದುಕೊಂಡವರಿಗೆ ಕುಟುಂಬಕ್ಕೆ ಐದು ಎಕರೆ ಪರಿಹಾರವಾಗಿ ಜಮೀನು ನೀಡಬೇಕು. ಇನ್ನು ಕೆಲವು ಬೇಡಿಕೆ ಈಡೇರಿಸುವಂತೆ ಪಾದಯಾತ್ರೆ ನಡೆಸಲಾಗುತ್ತಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಪಾದಯಾತ್ರೆ ಹೊರತುಪಡಿಸಿ ಸರ್ಕಾರದಲ್ಲಿ ಈಡಿಗ ಸಮಾಜವನ್ನ ಕಡೆಗಣಿಸಲಾಗಿದೆ. ಈಗಲಾದರೂ ಸರ್ಕಾರ ಪುನರ್ರಚನೆಯ ವೇಳೆ ಈಡಿಗ ಸಮಾಜದವರಿಗೆ ಹೆಚ್ಚಿನ ಸಚಿವ ಸ್ಥಾನ ನೀಡಬೇಕು. ಮಧುವನ್ನ ಉಳಿಸಿಕೊಂಡು ಎರಡು ಸಚಿವ ಸ್ಥಾನ ಈಡಿಗರಿಗೆ ನೀಡಬೇಕು. ಬಿಜೆಪಿಯ ರಾಜ್ಯಾಧ್ಯಕ್ಷರಾದ ಬಿವೈ ವಿಜೇಂದ್ರ ಈಡಿಗ ದೇವರನ್ನ ಕಡೆಗಣಿಸುತ್ತಿದ್ದಾರೆ ಎಂದು ಪ್ರಣವಾನಂದ ಶ್ರೀಗಳು ಗುಡುಗಿದ್ದಾರೆ.
ಮಂಗಳೂರು ಟು ಬೆಂಗಳೂರುವರೆಗೆ ಮಾಡಿದ ಪಾದಯಾತ್ರೆದ ಹಿನ್ನೆಲೆಯಲ್ಲಿ ಬ್ರಹ್ಮಶ್ರೀ ನಾರಾಯಣಗುರು ನಿಗಮವನ್ನೇ ಹಿಂದಿನ ಸರ್ಕಾರ ಘೋಷಣೆ ಮಾಡಿದರು. ಅದರ ಜೊತೆ ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನೇ ಕುಲಶಾಸ್ತ್ರಕ್ಕೆ ಅಧ್ಯಯನಕ್ಕೆ ಘೋಷಣೆ ಮಾಡಿದರು. ಕುಲಶಾಸ್ತ್ರ ಅಧ್ಯಯನ ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ನಾಲ್ಕು ಜಿಲ್ಲೆ ಮುಗಿಸಿದ್ದಾರೆ. ಇವತ್ತು Shivamogga ಜಿಲ್ಲೆಯ ಕುಲಶಾಸ್ತ್ರ ಅಧ್ಯಯನಕ್ಕೆ ಅವರು ಬರ್ತಾ ಇದ್ದಾರೆ. ಸಿಗಂದೂರು ದೇವಸ್ಥಾನ ಮೇಲೆ ಇರತಕ್ಕಂಥ ಒಂದು ರಾಜಕೀಯ ಷಡ್ಯಂತ್ರವನ್ನು ನಿಲ್ಲಿಸಬೇಕು ಅಂತ ಆವಾಗ ಸರ್ಕಾರ ಇದ್ದಾಗ ಬೇಡಿಕೆ ಇಟ್ಟಾಗ ಅದಕ್ಕೂ ಕೂಡ ಸರ್ಕಾರ ಮಂಡನೆಯನ್ನು ಮಾಡಿದರು. ಒಟ್ಟು ಮೂರು ಬೇಡಿಕೆಯನ್ನೇ ಆ ಸಂದರ್ಭದಲ್ಲಿ ಈಡೇರಿಸಿದರು ಆ ಪಾದಯಾತ್ರೆ ಹಿನ್ನೆಲೆಯಲ್ಲಿ. ಅನಂತರ ಕಾಂಗ್ರೆಸ್ ಸರ್ಕಾರ ಬಂದು ಎರಡೂವರೆ ವರ್ಷ ಆಯಿತು. ನಿಗಮದ ಅಧ್ಯಕ್ಷರನ್ನೇ ಮೊನ್ನೆ ರೀಸೆಂಟ್ಲಿ ಒಂದು ಒನ್ ಮಂತ್ ಬೇಕು ಘೋಷಣೆ ಮಾಡಿದ್ದಾರೆ ನಿಗಮಕ್ಕೆ ಅಧ್ಯಕ್ಷರಾಗಿ. ಆದರೆ ಆ ಅಧ್ಯಕ್ಷರಿಗೆ ಅವ್ರಿಗೊಂದು ಆದೇಶ ಪತ್ರ ಕೂಡ ಕೊಡಲಿಲ್ಲ, ಒಂದು ಆಫೀಸು ಆಗಲಿಲ್ಲ, ಎಂಥದ್ದು ಆಗಲಿಲ್ಲ. ಹಾಗಾಗಿ ಕಳೆದ ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೈದುವರೆಗೆ ಮಾಡಿರ್ತಕ್ಕಂಥ ಐದು ವರ್ಷದ ನಿರಂತರ ಹೋರಾಟ, ಸಭೆ ಸಮಾರಂಭಗಳು ಹಾಗೂ ನಮ್ಮ ಪಾದಯಾತ್ರೆಗಳು, ಸತ್ಸಂಗಗಳು, ಮನೆ ಮನೆ ಭೇಟಿ ಕಾರ್ಯಕ್ರಮಗಳು, ಇದೆಲ್ಲವನ್ನೆಯೂ ಕೂಡ ಸಮಾಜಕ್ಕೆ ರಾಜ್ಯಾದ್ಯಂತ ಒಂದು ಜಾಗೃತಿಗೆ ಈ ಸಮಾಜ ಬಂದಿದೆ. ಆ ಜಾಗೃತೆಯನ್ನೇ ಹೆಚ್ಚಿನ ಮಟ್ಟದಲ್ಲಿ ತೆಗೆದುಕೊಂಡು ಹೋಗಬೇಕು ಅಂತಕ್ಕಂಥ ರೀತಿಯಲ್ಲಿ ಇವತ್ತು ನಾವು ಸಮುದಾಯದ ಒಂದು ಹದಿನೆಂಟು ಬೇಡಿಕೆಗಳನ್ನೇ ಮುಂದೆ ಇಟ್ಟು ಮೂರನೇ ಪಾದಯಾತ್ರೆ ಇದು. ಮೊದಲನೇ ಪಾದಯಾತ್ರೆ ಚಿಂಚೋಳಿಯಿಂದ ಕಲಬುರಗಿಗೆ ನೂರ ಎಪ್ಪತ್ತೈದು ಕಿಲೋಮೀಟ್ರ್ ಎರಡು ಸಾವಿರದ ಇಪ್ಪತ್ತೊಂದು, ಅನಂತರ ಮಂಗಳೂರು ಟು ಬ್ಯಾಂಗ್ಳೂರು, ಅನಂತರ ಇದು ಈ ಈ ಪಾದಯಾತ್ರೆ ಕೂಡ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಎರಡೂವರೆ ವರ್ಷವಾಗಿ ಬಂದ ಮೇಲೆ ಸಮುದಾಯವನ್ನೇ ಸಂಪೂರ್ಣವಾಗಿ ಕಡೆಗಣಿಸ್ತಕ್ಕಂಥದ್ದು ಇವತ್ತು ಕಾಣ್ತಾ ಇದೆ. ಆ ಕಡೆಗಣನೆಯನ್ನೇ ನಮಗೆ ಅನುಕೂಲವಾಗಿ ಮಾಡಿಕೊಳ್ಳಬೇಕು, ಸಮುದಾಯದ ಜನಾಂಗವನ್ನೇ ಜಾಗ್ರತೆ ಮಾಡಬೇಕು ಅಂತಕ್ಕಂಥ ರೀತಿಯಲ್ಲಿ ನಾವು ಕೆಲಸವನ್ನು ಮಾಡ್ತಾ ಇದ್ದೀವಿ.
ಇವತ್ತು ಮಂಗಳೂರು, ಉಡುಪಿ, Shivamogga, ಕಾರವಾರಲ್ಲಿ ಸಮುದಾಯ ಹೆಚ್ಚಿನ ಮಟ್ಟದಲ್ಲಿರ್ತಕ್ಕಂಥ ಈ ಸಮುದಾಯವನ್ನು ಈ ನಾಲ್ಕು ಜಿಲ್ಲೆ ಸೇರಿದರೆ ಇಪ್ಪತ್ತೆರಡು ವಿಧಾನಸಭಾ ಕ್ಷೇತ್ರದಲ್ಲಿ ಹನ್ನೆರಡು ವಿಧಾನಸಭಾ ಕ್ಷೇತ್ರದಲ್ಲಿ ಹೈಯೆಸ್ಟ್ ಜನಸಂಖ್ಯೆ ಮತ್ತು ಮತಸಂಖ್ಯೆ ಹೊಂದಿರತಕ್ಕಂಥ ಸಮಾಜ. ಆದರೆ ಆ ಮತಸಂಖ್ಯೆ ಜನಸಂಖ್ಯೆ ತಕ್ಕ ರೀತಿಯಲ್ಲಿ ಒಂದು ಪ್ರಾಫಿಟ್, ಒಂದು ಅನುಕೂಲ ಈ ಸಮುದಾಯಕ್ಕಾಗಲಿಲ್ಲ. ಅದು ಒಂದು ವೇಳೆ ಒಂದಷ್ಟು ನಮ್ಮದೇ ತಪ್ಪಿರ್ಬೋದು ಅಂತಕ್ಕಂಥದ್ದು ಕೂಡ ನಾವು ಭಾವಿಸುತ್ತೇವೆ. ಅದನ್ನೇ ಮತ್ತೂ ಕೂಡ ಸಮುದಾಯದ ರಾಜಕಾರಣಿಗಳು, ಸಮುದಾಯದ ಉದ್ಯಮಿಗಳು, ಸಮುದಾಯದ ಸ್ವಾಮೀಜಿಗಳು, ಸಮುದಾಯದ ಹಿತೈಷಿಗಳು ಎಲ್ಲರನ್ನೇ ಸೇರಿಸಿಕೊಂಡು ಹೋಗಬೇಕು ಅಂತ ಹಿನ್ನೆಲೆಯಲ್ಲಿ ನಿರಂತರ ಹೋರಾಟವನ್ನು ಮಾಡುತ್ತಾ ಇದ್ವಿ. ರಾಜ್ಯ ಸರ್ಕಾರದಲ್ಲಿ ನಾನು ಹೇಳೋದು ಏನಪ್ಪ ಅಂದರೆ, ಪ್ರತಿಯೊಂದು ಸಮುದಾಯದವರು, ಮಂತ್ರಿಗಳು, ಅವರ ಸಂಬಂಧಪಟ್ಟ ಜನಪ್ರತಿನಿಧಿಗಳು ಅವರ ಸಮುದಾಯಕ್ಕೋಸ್ಕರ ಹೋರಾಟವನ್ನು ಮಾಡುತ್ತಾ ಇದೆ. ಈ ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ನೋಡಿ ನಾವು ಕಲಿಬೇಕು, ಜಾತಿ ಹೇಗೆ ಮಾಡಬಹುದು ಅಂತಕ್ಕಂಥದ್ದು ಸಿದ್ದರಾಮಯ್ಯನವರ ನೋಡಿ ನಾವು ಕಲಿಬೇಕಾಗುತ್ತೆ. ಇಲ್ಲವಾದರೆ ನಾವು ಡಿ ಕೆ ಶಿವಕುಮಾರ್ ಅವರ ನೋಡಿ ಕಲಿಬೋದು. ಹಿಂದುಳಿದ ವರ್ಗ ಅಂದರೆ ಒಂದೇ ಜಾತಿ ಅಲ್ಲ, ಒಂದೇ ಲೀಡರೂ ಅಲ್ಲ. ಹಿಂದುಳಿದ ವರ್ಗ ಅಂದರೆ ಅದರಲ್ಲಿ ನೂರೇ ನಾಲ್ಕು ಜಾತಿ ಇದೆ. ಆ ನೂರೇ ನಾಲ್ಕು ಜಾತಿಗೆ ಎಲ್ಲರಿಗೂ ಕೂಡ ಸಾಂವಿಧಾನಿಕ ಹಕ್ಕುಗಳನ್ನು ಹಂಚುವ ಸಂದರ್ಭದಲ್ಲಿ ಏನಾಗುತ್ತೆ, ಹಿಂದುಳಿದ ವರ್ಗಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳುತ್ತಾರೆ. ಆದ್ದರಿಂದ ಈ ರಾಜ್ಯದಲ್ಲಿ ಸಮಾನತೆಗೋಸ್ಕರ ನಿಂದಿರತಕ್ಕಂಥ ಸಮಾನತೆಗೋಸ್ಕರ ನಿಂದಿರತಕ್ಕಂಥ ಈ ಸಮುದಾಯ ಈ ಸಮುದಾಯ ಭಾಳಷ್ಟು ಹೋರಾಟವನ್ನು ಮಾಡಿ ಮುಂದೆ ಬಂದಾಗ ದಿವಂಗತ ಬಂಗಾರಪ್ಪನವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸಿರುವುದು, ಜನಾರ್ದನ ಪೂಜಾರಿ ಅವರ ಸ ಅವ್ರನ್ನ ಸೈಡ್ಲೈನ್ ಮಾಡಿರುವುದು, ವಿನಯಕುಮಾರ್ ಸೊರಕೆ ಅವ್ರನ್ನ ಮಂತ್ರಿ ಸ್ಥಾನದ ರಾತ್ರಿ ರಾತ್ರಿಯಲ್ಲಿ ಮಂತ್ರಿ ಸ್ಥಾನದಿಂದ ಇಳಿಸಿರೋದು, ಎಚ್ ಜಿ ರಾಮುಲು ಅವ್ರನ್ನೇ ಕೂಡ ಸೈಡ್ಲೈನ್ ಮಾಡಿರ್ತಕ್ಕಂಥ, ಕಡೆ ಮಾಲಿಕಿಯವ್ರನ್ನ ಕೂಡ ಮಾಡಿರ್ತಕ್ಕಂಥದ್ದು ನಾವು ನೋಡಬಹುದು. ಆದರೆ ಮುಂದಿನ ಪೀಳಿಗೆಗೆ ರಾಜಕೀಯ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಹಕ್ಕುಗಳನ್ನು ಪಡೆಯೋಕ್ಕೋಸ್ಕರವನ್ನೇ ಈ ಹೋರಾಟವನ್ನು ಮಾಡಿ ಸಮುದಾಯದಲ್ಲಿ ಜಾಗೃತೆಯನ್ನು ಗೊಳಿಸಬೇಕು. ಮನೆ ಮತ್ತು ಮನಸ್ಸು ಮುಟ್ಟೋದಕ್ಕೋಸ್ಕರ ಈ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ರಾಜ್ಯದ ರಾಜಕಾರಣದಲ್ಲಿ ಬಗ್ಗೆ ಮಾತನಾಡಬೇಕಾದರೂ ಕೂಡ ಬಿ ಜೆ ಪಿ ಸರ್ಕಾರ ಇದ್ದಾಗ ಎರಡು ಮಂತ್ರಿ ಸ್ಥಾನವನ್ನು ಕೊಟ್ಟಿದ್ದರು, ಮೂರು ನಿಗಮಕ್ಕೆ ಅಧ್ಯಕ್ಷರನ್ನೇ ಮಾಡಿದರು. ಈ ಸರ್ಕಾರ ಬಂದ ಮೇಲೆ ಒಂದೇ ಒಂದು ಮಂತ್ರಿಯನ್ನು ಕೊಟ್ಟಿದ್ದಾರೆ, ಇನ್ನೊಂದು ಕೊಡಲಿಲ್ಲ. ಆದ್ದರಿಂದ ಸಮುದಾಯದಲ್ಲಿ ಇವತ್ತು ಆರು ಜನ, ಈ ಆಡಳಿತ ಪಕ್ಷದಲ್ಲಿ ಆರು ಜನ, ನಾಲ್ಕು ಜನ ಎಮ್ ಎಲ್ ಎಗಳಿದ್ದಾರೆ, ಇಬ್ಬರು ಎಮ್ ಎಲ್ ಸಿ ಇದ್ದಾರೆ, ಅದರಲ್ಲೊಬ್ಬರು ಮಂತ್ರಿಯೂ ಕೂಡ ಇದ್ದಾರೆ. ನಮ್ಮ ಬೇಡಿಕೆ ಸರ್ಕಾರ.